ಭಾರತದ ಮಹಾನ್ ಸಂತ, the great Indian monk ವಿವೇಕಾನಂದರು ಹೇಳ್ತಾರೆ, ಯಾವಾಗ? 1900 ಜನವರಿ 23ನೇ ತಾರೀಕು ಅಮೇರಿಕಾದ ಕ್ಯಾಲಿಫೋರ್ನಿಯಾದ ಶೇಕ್ಸ್ಪಿಯರ್ ಕ್ಲಬ್ಬಿನಲ್ಲಿ ಅವರು ಮಾಡಿದ ಉಪನ್ಯಾಸದಲ್ಲಿ ಹೇಳ್ತಾರೆ, ಭರತಖಂಡ ಹಾಳಾಗಿ ಹೋದ, ಕುಸಿದು ಬಿದ್ದ ಒಂದು ಮನೆಯಂತಿದೆ, ದೊಡ್ಡ ಮನೆಯಂತಿದೆ. ಮೊದಲು ಇದನ್ನು ನೋಡಿದರೆ ಉತ್ತಮ ಸ್ಥಿತಿಗೆ ತರಲು ಅವಕಾಶವೇ ಇಲ್ಲ ಎಂದು ತೋರುತ್ತದೆ ಎನ್ನುತ್ತಾರೆ. ಇದೊಂದು ರೀತಿ ಅಯೋಮಯವಾದ ರಾಷ್ಟ್ರ, ಪಾಳು ಬಿದ್ದ ಅಂತೆ ಕಾಣುವ ರಾಷ್ಟ್ರ ಅಂತ ಹೇಳ್ತಾರೆ. ಮೋದಿಜಿಯವರು ಮೊದಲು ಪ್ರಧಾನಿಯಾದ ಸಂದರ್ಭದಲ್ಲಿ ಇದೇ ಮಾತನ್ನು ಇದೇ ಶೈಲಿಯಲ್ಲಿ ಹೇಳಿದುದನ್ನು ರಿಪೇರಿ ಮಾಡೋಕ್ಕಾಗಲ್ಲ, ಹಾಗಾಗಿದೆ ಅಂತ ನಿಮಗೆಲ್ಲ ನೆನಪಿರಬಹುದು. ಹೇಳ್ತಾರೆ ಮುಂದುವರಿದು ವಿವೇಕಾನಂದರು, ಆದರೆ ಸಾವಧಾನದಿಂದ ಇದನ್ನು ಪರೀಕ್ಷಿಸಿ ನೋಡಿದರೆ ಕಾಣುವ ಸತ್ಯಾಂಶ ಏನೆಂದರೆ, ಆದರ್ಶಕ್ಕೆ ಅಪಾಯ ತಗುಲುವುದಿಲ್ಲ. ಅದು ನಾಶವಾಗುವುದಿಲ್ಲ. ಅಲ್ಲಿಯವರೆಗೆ ಇಲ್ಲಿರುವ ಮನುಷ್ಯ ಅದನ್ನು ವ್ಯಕ್ತಪಡಿಸುತ್ತಲೇ ಇರುವನು. ಅಂಥವರು ಯಾವಾಗಲೂ ನಾನು ಹೇಳುವ ಹಾಗೆ ವಿರಳವಾಗಿಯೇ ಇರ್ತಾರೆ. ಆದರೆ ಅವರ ಸತ್ಯ, ಸಾತ್ವಿಕ ಕೋಪ ಸಿಡಿದು ಬಿಟ್ಟರೆ ಸತ್ಯ ಸದೃಶವಾದ ಆ ಮಾತುಗಳು ಇಲ್ಲಿರ ಅಧಿಕಾರಸ್ಥರಿಂದ ಹಿಡಿದು ಜನಸಾಮಾನ್ಯರವರೆಗೆ ಬರ ಸಿಡಿಲಿನಂತೆ ಎರಗಿ ಬರುತ್ತವೆ ಅವರ ಮುಖಕ್ಕೆ ಎಂಬುದನ್ನು ನಾವು ಈಗಾಗಲೇ ನೋಡಿದ್ದೇವೆ, ನೋಡ್ತಾ ಇದ್ದೇವೆ. ಉಳಿದ ಎಲ್ಲ ರಾಷ್ಟ್ರಗಳಿಗಿಂತಲೂ ಹೆಚ್ಚು ಜನಾಂಗದ ಧ್ಯೇಯ ಇಲ್ಲಿ ಐಶ್ವರ್ಯವಲ್ಲ ಎಂಬುದು ಈಗಲೂ ಇದೆ. ಐಶ್ವರ್ಯ ಹಣವೇ ಎಲ್ಲ ಅಂತನ್ನೋರು ಯಾವಾಗಲೂ ಜಾಸ್ತಿ ಇರ್ತಾರೆ. ಗುಣವೇ ಏನಲ್ಲ, ಹಣವೇ ಅಲ್ಲ ಅನ್ನೋರು. ಆದರೆ ಸತ್ಯವಂತರು ಐಶ್ವರ್ಯಕ್ಕಿಂತ ಮಿಗಿಲಾದ ಸಂಭಾವಿತರು, ಕಷ್ಟ ನಷ್ಟಗಳಲ್ಲೂ ಕಷ್ಟ ಕಾರ್ಪಣ್ಯಗಳಲ್ಲೂ ಮತ್ತೆ ಮತ್ತೆ ತಲೆ ಎತ್ತಿ ನಿಲ್ಲುವ ಶಕ್ತಿಯನ್ನು ಎಲ್ಲಾದರೂ ಯಾವ ದೇಶದಲ್ಲಾದರೂ ಪಡೆದಿದ್ದರೆ ಅದು ಭಾರತವೇ. ಭಾರತದ ಜನತೆಯ ನೋಡುವುದು ಒಂದು ಅಂತರಂಗ, ಮತ್ತೊಂದು ಬಹಿರಂಗ. ಅವರ ಆಂತರ್ಯದ ಆತ್ಮಶಕ್ತಿ ಬಹಳ ಅದ್ಭುತವಾಗಿದೆ. ಇದನ್ನು ಮರೆತವರು ನಿಜಕ್ಕೂ ಹಾಳಾಗ್ತಾರೆ, ಅವರ ದಾರಿ ತಪ್ಪಿದವರಾಗ್ತಾರೆ, ಅಡ್ಡದಾರಿ ಹಿಡಿದವರಾಗ್ತಾರೆ. ಆತ್ಮಶಕ್ತಿಗಿಂತ ಬೇರೆ ಏನಿಲ್ಲ ಎಂಬುದನ್ನು ಭಾರತದಲ್ಲಿ ಎಲ್ಲ ಕಾಲಕ್ಕೂ ಸಾತ್ವಿಕ ಜನಾಂಗದಲ್ಲಿ ಇರುತ್ತದೆ. ಆ ಜನಾಂಗದ, ಅಂತಹ ಜನಾಂಗದ ಸಾತ್ವಿಕ ಸಭ್ಯ ಗೃಹಸ್ಥ ಜನಾಂಗದ ಬ್ರಹ್ಮಚಾರಿಗಳಾಗಿರತಕ್ಕಂಥವರ ಜನಾಂಗದ ಆ ಜನತೆಯ ಯುವ ಜನತೆ ಅಂತ ಹೇಳ್ಬೋದು. ಅವರದು ಐಶ್ವರ್ಯವಲ್ಲ. ಐಶ್ವರ್ಯ ನಾವು ಮಾಡಿದ ಕೆಲಸವನ್ನು ಹುಡುಕಿಕೊಂಡು ಬರಬೇಕು.
ನಮ್ಮಲ್ಲಿರುವ ಬುದ್ಧಿವಂತಿಕೆ, ವಿದ್ಯೆ, ಬುದ್ಧಿ, IQ ಅದು ಬಹಳ ಮುಖ್ಯ ಎಂದು ತಿಳಿದ ಯುವ ಜನಾಂಗ ಇವತ್ತಿಗೂ ಇದ್ದಾರೆ. ಕೇವಲ ಬಟ್ಟೆಯಿಂದ ಅಳೆಯುವುದು ಅಲ್ಲ. ವಿವೇಕಾನಂದರು ಹೇಳ್ತಾರೆ, ನ್ಯೂಯಾರ್ಕ್ ಪಟ್ಟಣದಲ್ಲಿ ನೀವು ಹರಿದು ಚಿಂದೆ ಬಟ್ಟೆ ಹಾಕ್ಕೊಂಡೋದ್ರೆ ನಿಮ್ಮನ್ನು ಯಾರೂ ಮಾತಾಡ್ಸಲ್ಲ, ಒಳ್ಳೆಯ ಬಟ್ಟೆ ಹಾಕ್ಕೊಂಡೋಗಿ ಚೆನ್ನಾಗಿ ಮಾತಾಡಿಸ್ತಾರೆ ಅಂತ. ಹೌದು, ಅದು ಭಾರತದಲ್ಲೂ ಹೀಗೆ ಕಾಣ್ತಾ ಇದೆ ನಾವು. ಯಾಕೆಂದರೆ ಪಾಶ್ಚಿಮಾತ್ಯ ದೇಶಗಳ ಅಮೇರಿಕ ಸ್ಟೈಲ್ ಅನುಸರಿಸುವ, ಅನುಕರಣೆ ಮಾಡುವವರು ಯುವ ಜನಾಂಗದಲ್ಲಿ ಹೆಚ್ಚಿದ್ದಾರೆ. ಅದು ಎಷ್ಟು ಅಪಾಯಕಾರಿಯಾಗಿದೆ ಅಂದರೆ, ಒಂದು ರೈಲಿನಲ್ಲೋ ಒಂದು ಬಸ್ಸಿನಲ್ಲೋ ಮತ್ತೆ ಅಥವಾ ದಾರಿಯಲ್ಲೋ ಹೋಗುತ್ತಿರುವಾಗ ಒಬ್ಬ ಟ್ರಿಮ್ ಆಗಿ ಡ್ರೆಸ್ ಮಾಡ್ಕೊಂಡು ಬಂದಿದ್ದರೆ, ಕೋಟು ಬೂಟು ಟೈ ಕೂಡ ಕಟ್ಕೊಂಡು ಇದ್ದರೆ ಆತ ನೈಸ್ ಜೆಂಟ್ಲ್ಮ್ಯಾನ್ ಅಂತ ನಾವು ತಿಳಿಯುವುದು ಬಹಳ ಅಪಾಯಕಾರಿಯೂ ಆಗಿಬಿಡುತ್ತದೆ ಎಷ್ಟೋ ಸಾರಿ. ಆ ಕಾಲ ಬೇರೆ ಇತ್ತು, ಈ ಕಾಲ ಎಷ್ಟು ಸ್ಮಾರ್ಟಾಗಿರ್ತಾರೋ ಅಷ್ಟು ಒಳಗಡೆ ಕ್ರುದ್ಧರಾಗಿರ್ತಾರೆ. ಯಾರಲ್ಲಿ ಒಳಗಡೆ ಏನಿದೆ, ಅವನು ಕಳ್ಳನೋ ಸುಳ್ಳನೋ ಕೊಲೆಗಡಕನೋ ಮತ್ತಾರೋ ಭಯಂಕರ ಮೋಸ ಮಾಡುವವನೋ, ಅವನ ವ್ಯಕ್ತಿತ್ವ ಏನೆಂದು ಮುಖದಲ್ಲಿ ಗುರುತಿಸಲು ಸಾಧ್ಯವಾಗುವುದಿಲ್ಲ. ಅಂತಹ ನಾಟಕೀಯವನ್ನು ಸ್ವಭಾವವನ್ನು ಹೊಂದಿದ ಜನತೆ ಮಹಿಳೆಯರಲ್ಲೂ ಕಾಣ್ತೇವೆ, ಯುವಕರಲ್ಲೂ ನಾವು ಕಾಣ್ತಾ ಇದ್ದೇವೆ. ಇದೇ ಆಧುನಿಕತೆ. ಛೇ, ಆದರೆ ಭಾರತದ ಅಂತರಾಳದ ಸೌಂದರ್ಯ, ಸತ್ಯ ಸೌಂದರ್ಯ ಎಂದಿಗೂ ನಾಶ ಆಗೋದಿಲ್ಲ. ಹೇಳ್ತಾರೆ ವಿವೇಕಾನಂದರು, ಐಶ್ವರ್ಯವನ್ನೇ ತನ್ನ ಗುರಿಯನ್ನಾಗಿ ಮಾಡಿಕೊಂಡಿಲ್ಲ, ತನ್ನ ಕಾರ್ಯ ಕೌಶಲವನ್ನು ಗುರುತಿಸಿ ತನಗೆ ಎಂದಿದ್ದರೂ ಕೂಡ ಕೆಲಸ ಸಿಗುತ್ತೆ, ನಾನು ಓದಿದ ಪಡೆದುಕೊಂಡ ಜ್ಞಾನಕ್ಕೆ ಎಂಬುದನ್ನು ತಿಳಿದ ಯುವ ಜನತೆ ಇದ್ದಾರೆ. ಇವತ್ತು ಇಂಜಿನಿಯರಿಂಗ್ ಮಾಡಿದ ಮಾತ್ರಕ್ಕೆ BE ಯಾವುದೇ ಕೋರ್ಸ್ ಆಗಲಿ ಅದರಲ್ಲಿ ಕೆಲಸ ಸಿಗೋದಿಲ್ಲ. 5-6 ಹಂತಗಳಲ್ಲಿ ಅವನನ್ನು ಇಂಟರ್ವ್ಯೂ ಮಾಡ್ತಾರೆ. ಆಗ ಗೊತ್ತಾಗ್ತದೆ ಅವನೊಳಗೇನಿದೆ ಅನ್ನೋದು ಅವರಿಗೆ. ಆಗ ಕೆಲಸ ಸಿಗುತ್ತೆ. ಭಾರತದ ಸತ್ವಕ್ಕೆ ಎಂದೂ ಭಂಗ ಬಂದಿಲ್ಲ. ವಿವೇಕಾನಂದರು ಹೇಳುವಂತೆ ಅಂದೂ ಬಂದಿಲ್ಲ, ಇಂದೂ ಬಂದಿಲ್ಲ, ಇನ್ನು ಮುಂದೂ ಬರಲ್ಲ. ಭಾರತೀಯರು ಅದನ್ನು ಎಂದಿಗೂ ತೊರೆಯೋದಿಲ್ಲ. ನಾನು ಆಗಾಗಲೇ ಹೇಳ್ತಾ ಇರ್ತೀನಿ, ಅವರು ಜನಸಂಖ್ಯೆ ಕಡಿಮೆಯೇ ಇರುತ್ತದೆ. ಮೂರರಲ್ಲಿ ಒಂದು ಭಾಗ ತ್ರಿಗುಣಾತ್ಮಕ ತತ್ವ, ಸತ್ವಗುಣ, ರಜೋಗುಣ, ತಮೋಗುಣ. When you are in Rome, be Roman ಅನ್ನುವ ಹಾಗೆ ಪ್ರತಿಯೊಂದು ದೇಶದಲ್ಲೂ ನೀವು ಅದರ ರೀತಿಯಲ್ಲೇ ಕೆಲಸ ಮಾಡಬೇಕಾಗುತ್ತದೆ. ಹಾಗೆಯೇ ವೇಷಭೂಷಣಗಳನ್ನು ಧರಿಸಬೇಕಾಗುತ್ತದೆ. ಪ್ರತಿಯೊಬ್ಬರೊಂದಿಗೆ ಮಾತನಾಡುವಾಗ ಅವರ ಭಾಷೆಯಲ್ಲೇ ಮಾತನಾಡಬೇಕು. ಕನ್ನಡ ನಾಡಿನಲ್ಲಿ ಇರ್ತಾರೆ, ಕನ್ನಡ ಭಾಷೆ ಕಲ್ತಿರೋದಿಲ್ಲ. ಆದರೆ ಬುದ್ಧಿವಂತರಿಗೆ ಗೊತ್ತು, ಅವರು ಫಾರಿನರ್ಸ್ ಆದರೂ ಕೂಡ ಮಾತಾಡ್ತಾರೆ. ಪಕ್ಕದ ತಮಿಳುನಾಡಿನವರು, ಆಂಧ್ರದವರು ಆದರೂ ಕೂಡ ಅವರು ಕನ್ನಡ ಚೆನ್ನಾಗಿ ಮಾತಾಡ್ತಾರೆ. ಅವರೇ ಬುದ್ಧಿವಂತನು ನಿಜಕ್ಕೂ. ಸಮಾಜ ಎಂದರೆ ಏನು, ಅಂತರಂಗ ಅಂದರೇನು, ಬಹಿರಂಗ ಎಂದರೇನು ತಿಳಿದವರು. ವಿವೇಕಾನಂದರು ಹೇಳ್ತಾರೆ, ಭಾರತದಲ್ಲಿ ನೀವು ಮಾತನಾಡಬೇಕು ಅಂದರೆ ಧಾರ್ಮಿಕ ಭಾಷೆಯಲ್ಲೇ ಮಾತನಾಡಬೇಕು. ಈಗ ಹಾಗಿದೆಯೇ? ಯಾವ ಭಾಷೆಯಲ್ಲಿ ಮಾತನಾಡಬೇಕು, ಯಾವ ರೀತಿ ಹೇಳಬೇಕು ಎಂಬ ಗೊಂದಲ ಯುವ ಜನಾಂಗದಲ್ಲಿ ಸೃಷ್ಟಿಯಾಗಿದೆ. ಕೊನೆಗೆ ಏನಾಗ್ತದೆ ಯುವ ಜನತೆಯಲ್ಲಿ ನಾವು ಏನು ಕಾಣ್ತಾ ಇದ್ದೇವೆ? ಜೀವ ಜುಗುಪ್ಸೆ. ಛೇ, ಎಂಥದಿದು! ಇಂಥ ಮನುಷ್ಯ ಜನ್ಮ ಬೇಕೇ ಎಂದು ಆತ್ಮಹತ್ಯೆ ಮಾಡ್ಕೊಳ್ಳೋರಿದ್ದಾರೆ ಇಂಜಿನಿಯರ್ಸ್ಗಳಿಗೂ ಕೂಡ. ಎಂಥ ಹೆಂಡತಿದೇವರು, ಎಂಥ ಗಂಡದಿರು ಇರ್ತಾರೆ ಅಂತಂದರೆ ಹಣ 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 ಅಂತ ಹೆಣ ಆದರೂ ಸರಿಯೇ, ಕೊನೆಗೆ ಹೆಣ ಆಗಿಬಿಡ್ತಾರೆ ಇಬ್ಬರಲ್ಲೊಬ್ಬರು. ಈಗ ಧರ್ಮದ ಪರಿಭಾಷೆ ಬಹಳ ವಿಚಿತ್ರವಾಗಿದೆ. ಧರ್ಮ ಎಂದರೆ ಹಿಂದೂ, ಹಿಂದೂ ಧರ್ಮ ಎಂಬುದು ರಾಜಕೀಯದಲ್ಲಿ ಬಿಂಬಿಸ್ತಾ ಇದ್ದಾರೆ. ಧರ್ಮ ಎಲ್ಲರಿಗೂ ಒಂದೇ ಎಂದು ನಮ್ಮ ಭಾರತದ ಅಂತರಾಳದ ತತ್ವಾದರ್ಶಗಳು ಹೇಳ್ತವೆ. ಅದನ್ನು ಪರಿಶೀಲಿಸಿ ತಮ್ಮ ಅಂತರಂಗದಲ್ಲಿ ಒಬ್ಬ ಅಂತರಾತ್ಮನಿದ್ದಾನೆ ಎಂದು ತಿಳಿಯುವ ಅವರು ಯುವಜನತೆಯಲ್ಲೇ ಕೂಡ ಈಗಲೂ ಇದ್ದಾರೆ. ಅವರೇ ಚೆನ್ನಾಗಿ ಬಾಳಿ ಬದುಕುವವರು ಅಂತ ಹೇಳಿದರೆ ಆಶ್ಚರ್ಯವೇನಿಲ್ಲ. ಎಂಥ ಕಷ್ಟ ಕೋಟಲೆಗಳಲ್ಲೂ ಅವರು ಮತ್ತೆ ತಲೆ ತಲೆ ಎತ್ತಿ ನಿಲ್ಲುತ್ತಾರೆ. ಒಬ್ಬ ವ್ಯಕ್ತಿಯನ್ನು ಅವನ ಧರಿಸಿರುವ ಬಟ್ಟೆ, ಅವನು ಮಾತನಾಡುವ ಶೈಲಿ ಇದನ್ನು ನೋಡಿ ಅವನು ನೈಸ್ ಜೆಂಟ್ಲ್ಮ್ಯಾನ್, ನೈಸ್ ಲೇಡಿ ಎಂದು ತಿಳಿಯುವ ಕಾಲ ಈಗ ಹೊರಟು ಹೋಗಿದೆ. ಯಾವ ಹುತ್ತದಲ್ಲಿ ಯಾವ ಹಾವು ಎನ್ನುವಂತೆ ಬಹಳ ಕಷ್ಟ ಇದೆ. ಸಹ ಪ್ರಯಾಣದಲ್ಲೂ ಸಹ ಪ್ರಯಾಣಿಕರಲ್ಲೂ ಬಹಳ ಕಷ್ಟ ಇದೆ. ಈಗ ಎಲ್ಲ ಫ್ರೀ ಬಸ್ಸಲ್ಲಿ ಕರ್ನಾಟಕದಾದ್ಯಂತ ಓಡಾಡ್ಬೋದು. ಅಂದರೆ ಎಂತೆಂಥರಲ್ಲಿ ಇರ್ತಾರೋ, ಅದರೊಳಗಡೆ ಹೇಗಿರ್ತಾರೋ, ಮಹಿಳೆಯರಲ್ಲೂ ಕೂಡ ಬಹಳ ಕಷ್ಟ ಇದೆ. Where there is advantage, there must be disadvantage. Free ಕೊಟ್ಟ ಮಾತ್ರಕ್ಕೆ ಅಲ್ಲಿ ಬಹಳ ಖುಷಿಯಿಂದ ಒಳಗಡೆ ಹೋಗಿ ಕೂತ್ಕೊತೀರಿ. ಎಂತೆಂಥ ಜನಗಳಿರ್ತಾರೆ, ಎಂತೆಂಥ ಮಹಿಳೆಯರು ಇರ್ತಾರೋ, ಎಂತೆಂಥ ಗಂಡಸರು ಇರ್ತಾರೋ, ಎಂತೆಂಥ ಹುಡುಗರು ಇರ್ತಾರೋ ಏನೋ, ಎಲ್ಲರೂ ಒಳಗಡೆ ಬರ್ತಾರೆ. ಏನು ನಡೆಯುತ್ತೆ? ಚಪ್ಪಲಿ ಹಿಡ್ಕೊಂಡೇ ಹೊಡೆದಾಡ್ಬಿಡ್ತಾರೆ ಹೆಂಗಸರು. ನೋಡಿದಿರಿ ವಿಡಿಯೋದಲ್ಲಿ, ಟಿವಿಯಲ್ಲಿ. ಇವತ್ತು ಬೆಂಗಳೂರಿನಲ್ಲಿ, ಒಂದು ಕಾಲದಲ್ಲಿ ಮುಂಬೈಯಲ್ಲಿ, ಇವತ್ತು ಬೆಂಗಳೂರಿನಲ್ಲಿ ಹೊರಗೆ ಹೋದವರು ದುಡಿಮೆಗೋಸ್ಕರ ಗಾಡಿಯಲ್ಲೇ ಆಗಲಿ, ಸ್ವಂತ ಗಾಡಿಯಲ್ಲೇ ಆಗಲಿ, ಮೆಟ್ರೋದಲ್ಲೇ ಆಗಲಿ, ಮನೆಗೆ ಬರೋವರೆಗೂ ಮನೆಯಲ್ಲಿ ತಂದೆ ತಾಯಿಗಳಿಗೆ, ವಯಸ್ಸಾದವರಿಗೆ ಅಥವಾ ಹೆಂಡತಿ ಮನೆ ವರ್ತನೆಯನ್ನೇ ನೋಡುವಳಾಗಿದ್ದರೆ ಜೀವದಲ್ಲಿ ಜೀವ ಇರಲ್ಲ, ಅವರು ಬಂದು ಮನೆ ಸೇರೋವರೆಗೂ. ಇಂತಹ ಒಂದು ಪರಿಸ್ಥಿತಿ ಮುಂಬೈಯಲ್ಲಿತ್ತು, ಈಗ ಬೆಂಗಳೂರಿನಲ್ಲಿದೆ. ಎಲ್ಲರೂ ದುಡಿಮೆ ದುಡಿಮೆ ಅಂತ ಬೆಂಗಳೂರಿಗೆ ಬರ್ತಾರೆ. ವಿವೇಕಾನಂದರು ಕೂಡ ಆ ಕಾಲದಲ್ಲೇ ಹೇಳ್ತಾರೆ, 1900, ಈಗಾಗಲೇ ನಾನು ಹೇಳ್ದಂಗೆ ಶೇಕ್ಸ್ಪಿಯರ್ ಸಭಾಂಗಣದಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಹೇಳ್ತಾರೆ, ಭರತಖಂಡದಲ್ಲಿ ಅತ್ಯಂತ ಕೀಳು ದರ್ಜೆಯಲ್ಲಿ ಇರುವವನು ಕೂಡ ಅತಿ ಉದಾತ್ತವಾದ ಧಾರ್ಮಿಕ ಭಾವನೆಗಳನ್ನು ಹೊಂದಿರುತ್ತಾನೆ. ಹೌದು, ಅಂಥವ್ರು ಈಗಲೂ ಇದ್ದಾರೆ. ಅದಕ್ಕೆ ಮಳೆ ಬೆಳೆ ಆಗೋದು ಅಂತ ರೈತರ ಬಾಯಲ್ಲಿ ಹೇಳ್ತಾರಲ್ಲ, ಅದು ನಿಜವಾಗಲೂ ಅಖಂಡ ಸತ್ಯವಾದ ಮಾತು, ಜನಾಂತರಾಳದ ಸತ್ಯದ ಮಾತು. ಕಷ್ಟಪಟ್ಟೆ ಮೇಲೆ ಬರಬೇಕು ದುಡಿಮೆಯಲ್ಲಿ, ಸನ್ಮಾರ್ಗದಲ್ಲಿ ಎಂಬುದನ್ನು ತಿಳಿದವರು ಈಗಲೂ ಇದ್ದಾರೆ. ಅದು ಭಾರತದ ಹಿರಿಮೆ. ಅಂಥವರು ಭಾರತದ ತ್ರಿಗುಣಾತ್ಮಕ ತತ್ವದಲ್ಲಿ, ಅಂದರೆ ಎರಡನೇ ಭಾಗ ವಿಶ್ವದಲ್ಲಿ ಹೆಚ್ಚಿರ್ತಾರೆ ರಜೋಗುಣ ತಮೋಗುಣದವರು ವಿಶ್ವ ಜೀವನದಲ್ಲಿ. ಈ ಒಂದು ಭಾಗ ಇರ್ತದಲ್ಲ, ಇದು ಬಹಳ ಮುಖ್ಯ. ಈ ಒಂದು ಭಾಗದಲ್ಲಿ ಅಂಥವರು ಭಾರತದಲ್ಲೇ ಇರ್ತಾರೆ. ಮೂಲ ಜಾಸ್ತಿ ಅಂದರೆ ಜನಸಂಖ್ಯೆನೂ ಜಾಸ್ತಿ ಅಲ್ವೇ? ವಿವಿಧ ಜನಾಂಗಗಳು, ವಿವಿಧ ರೀತಿಯ ಜನಗಳು, ವಿವಿಧ ವೇಷಭೂಷಣಗಳು, ವಿವಿಧ ರೀತಿಯ ನಡೆನುಡಿಗಳು, ಈ ಎಲ್ಲದಕ್ಕೂ ಮಾದರಿ ಭಾರತ. ಇತರ ದೇಶದಲ್ಲಿ ಅಸಭ್ಯರು ಮತ್ತು ಸೋಮಾರಿಗಳು ಮಾತ್ರ ಬಡವರಾಗುವುದಕ್ಕೆ ಸಾಧ್ಯ. ಪಟ್ಟಣವಾಸದಲ್ಲಿ ಇರುವ ಸೌಲಭ್ಯಗಳನ್ನು ಪಡೆಯಲು ಇಚ್ಛಿಸುವರು. ದಡ್ಡರು, ಟಕ್ಕರು ಅಲ್ಲದೆ ದರಿದ್ರರಾಗುವುದಕ್ಕೆ ಕಾರಣವೇ ಇಲ್ಲವೆಂದು ಭಾವಿಸುವರು. ಅವರು ಹಳ್ಳಿಗೆ ಹೋಗಲು ಇಷ್ಟಪಡುವುದಿಲ್ಲ. ಇಲ್ಲಿ ಎಷ್ಟು ತಮಾಷೆ ಇದೆ ಎಂದರೆ, ನೀವೇ ಇಲ್ಲಿ ರೊಟ್ಟಿ ಕೂಡ ಬೇಕು ಎನ್ನುತ್ತೀರಿ. ಆದರೆ ಭಾರತದ ಸ್ಥಿತಿ ಹೀಗಿಲ್ಲ, ಇಂದಿಗೂ ಇಲ್ಲ. ಇಲ್ಲಿ ಬಡವರು ಹಗಲಿನಿಂದ ಸಾಯಂಕಾಲದವರೆಗೆ ದುಡಿಯುತ್ತಾರೆ. ಮತ್ತೆ ಮತ್ತೆ ಯಾರೋ ಕೈಯಿಂದ ಅನ್ನವನ್ನು ಅಪಹರಿಸುವರು. ಅವರ ಮಕ್ಕಳು ಉಪವಾಸದಿಂದ ನರಳುವರು. ಕೋಟ್ಯಾಂತರ ಜನರು ಬೆಳೆದರೂ ಅದರಲ್ಲಿ ರೈತರು ಹೊಟ್ಟೆಗೆ ಹೋಗುವುದು ಅತ್ಯಲ್ಪ ಎಂಬ ಕಾಲ ಈಗಿಲ್ಲ. ಯಾಕೆಂದರೆ ಸರ್ಕಾರವೇ ಅನ್ನಭಿಕ್ಷೆ ಕೊಡ್ತದೆ, ಧನಧಾನ್ಯಗಳನ್ನು ಕೊಡ್ತದೆ, ಅನ್ನ ಬ್ರಹ್ಮ. ಇದನ್ನು ತಿಳಿದಂಥ ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ.
ಅಮೇರಿಕನ್ನರು, ವಿದೇಶಿಯರು ಅವರು ಮಾತನಾಡುವ ಶೈಲಿ ಹೇಗಿರ್ತದೆ ಅಂದರೆ ಭಾಳ ಟಾಕಿಂಗ್ ಸ್ಪಿರಿಟ್, ಭಾಳ ಗತ್ತಿನಿಂದ ಮಾತಾಡ್ತಾ ಇರ್ತಾರೆ, ಹಾಗಿರ್ತಾರೆ ಅವರೊಂಥರ. ನಾವು ಅಲ್ಲಿ ಭಾವನೆಗಿಂತ ಹೆಚ್ಚು ವ್ಯವಹಾರಿಕತೆ ಇರ್ತದೆ. ಆದರೆ ಭಾರತದಲ್ಲಿ ಅದು ಹುಟ್ಟುಗುಣ. ಇಲ್ಲೇ ಹುಟ್ಟಿದವರಂತೂ ಕೂಡ ಅವರ ಭಾವನೆ, ಭಾಷೆ ಮತ್ತು ಭಾವನೆ ಸಮಾಜವನ್ನು ಅವಲಂಬಿಸಿದೆ. ಭಾವನೆಗೆ ಬೆಲೆ ಕೊಡ್ತಾರೆ. ಅದು ರಕ್ತದ ಗುಣ, ಭಾರತೀಯರ ರಕ್ತದ ಗುಣ ಆಗಿರುತ್ತೆ. ಇಲ್ಲಿ ದೇವರನ್ನು ನಂಬಿಕೊಂಡು ಬದುಕುವವರು ಬಹಳಷ್ಟು ಜನ ಇದ್ದಾರೆ. ದೇವರು ನಮ್ಮ ಅಂತರಂಗದಲ್ಲಿದ್ದಾನೆ, ನಂಬಿಕೆಟ್ಟವರಿಲ್ಲವೋ ಭಗವಂತನ ಎಂದು ದೇವಸ್ಥಾನಗಳಿಗೆ ಹೋಗ್ತಾರೆ. ಏಕಚಿತ್ತತೆಗೊಂದು ಅಗ್ರಸ್ಥಾನ, ಜಾತಿ ಜನಾಂಗ ಎಲ್ಲವನ್ನು ಮರೆತು ಅಲ್ಲಿ ಎಲ್ಲರೂ ಸೇರ್ತಾರೆ. ಯಾವುದಾದ್ರು ಇದ್ದರೆ ಅದು ಭಾರತದಲ್ಲಿ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗುವುದು ಮಾರಕ ಎಂಬುದು ಹೇಳುವ ಯೂಸ್ಲೆಸ್ ಸ್ಕಾಲರ್ಸ್ ಇದ್ದಾರೆ ಕನ್ನಡದಲ್ಲಿ. ಆತ್ಮೀಯರೇ, ನಿಮಗೆಲ್ಲರಿಗೂ ದೈವಾನುಭವ ಎಂದರೇನೆಂದು ಅರ್ಥವಾಗಲಿ.